ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕೆಂಬೂತ ಕೌಕಲ್ ಪಕ್ಷಿ ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ಪ್ರಾದೇಶಿಕ ಮಹತ್ವ. ಮಳೆಯ ಸೂಚನೆ. ಕರ್ನಾಟಕದ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಂಬೂತದ ಕೂಗು ಮಳೆ ಬರುವ ಸಂಕೇತ ಎಂದು ನಂಬುತ್ತಾರೆ. ಶುಭ ಸೂಚನೆ ಒ ಬೆಳಗಿನ ಜಾವ ಕೆಂಬೂತದ ಶಬ್ದ ಕೇಳಿದರೆ ದಿನ ಉತ್ತಮವಾಗಿರುತ್ತದೆ ಎಂದು ಕೆಲವರು ಹೇಳು. ಹಾಡು ವ ಶಬ್ದ ಒ ಗಂಭೀರವಾದ ಕು ಕೂ ಎಂಬ ಶಬ್ದವನ್ನು ಮಾಡುತ್ತದೆ. ಹಾರುವ ರೀತಿ ಉದ್ದವಾಗಿ ಹಾರುವುದಕ್ಕಿಂತ ನೆಲದ ಮೇಲೆ ನಡೆಯುವುದನ್ನೇ ಹೆಚ್ಚು ಇಷ್ಟಪಡುತ್ತದೆ. ಜನಪ್ರಿಯ ನಂಬಿಕೆ ಯ ಕೆಲವೆಡೆ ಕೆಂಬೂತದ ಕೂಗು ಮಳೆ ಬರುವ ಸೂಚನೆ ಎಂದು ನಂಬುತ್ತಾರೆ. ಸಂರಕ್ಷಣೆ ಅ ಸಾಮಾನ್ಯ ಪಕ್ಷಿ ಬಣ್ಣದಲ್ಲಿರುತ್ತವೆ. ಕಣ್ಣುಗಳು ಎ ಹೊಳೆಯುವ ಕೆಂಪು ಕಣ್ಣುಗಳು ಇದರ ವಿಶೇಷತೆ. ವಾಸಸ್ಥಾನ ಒ ಹೊಲಗಳು, ಪೊದೆಗಳು, ಹಳ್ಳಿಗಳ ಸುತ್ತಮುತ್ತ ಮತ್ತು ಕಾಡಿನ ಅಂಚುಗಳಲ್ಲಿ ಕಂಡುಬರುತ್ತದೆ. ಆಹಾರ ಎ ಕೀಟಗಳು, ಸಣ್ಣ ಹಾವುಗಳು, ನೆಲದ ಹುಳುಗಳು, ಕಪ್ಪೆಗಳು ಹಾಗೂ ಚಿಕ್ಕ ಪ್ರಾಣಿಗಳನ್ನು ತಿನ್ನುತ್ತದ.
ತಿನ್ನುತ್ತದೆ. ಜನಪದ ಗೀತೆಗಳು. ಕರ್ನಾಟಕದ ಕೆಲವು ಜನಪದ ಹಾಡುಗಳಲ್ಲಿ ಕೆಂಬೂತದ ಉಲ್ಲೇಖವಿದೆ. ಮಳೆ ಹಬ್ಬ, ಮಳೆಗಾಗಿ ಪ್ರಾರ್ಥನೆ ಮಾಡುವಾಗ ಕೆಂಬೂತದ ಶಬ್ದವನ್ನು ಶುಭಕರವಾಗಿ ಪರಿಗಣಿಸುವ ಪದ್ಧತಿ ಕೆಲವು ಹಳ್ಳಿಗಳಲ್ಲಿ ಇದೆ. ಅರಣ್ಯ ದೈವ ಕಥೆಗಳು. ಕೆಲ ಪ್ರದೇಶಗಳಲ್ಲಿ ಕಪ್ಪು ಬಣ್ಣದ ಕಾರಣ ಕೆಂಬೂತವನ್ನು ಅರಣ್ಯದ ರಹಸ್ಯ ಪಕ್ಷಿ ಎಂದು ಕಥೆಗಳಲ್ಲಿ ವರ್ಣಿಸಿದ್ದಾರೆ. ಹಳ್ಳಿ ನಂಬಿಕೆ. ಮನೆಯಲ್ಲಿ ಕೆಂಬೂತ ಹತ್ತಿರ ಹಾರಿದರೆ ಅತಿಥಿ ಬರುವ ಸೂಚನೆ ಎಂದು ನಂಬಿಕೆ. ಕೆಂಬೂತ ಪಕ್ಷಿ. ಕೆಂಬೂತ ಕೌಕಲ್ ಪಕ್ಷಿ ಕೇವಲ ಒಂದು ಸಾಮಾನ್ಯ ಹಕ್ಕಿಯಲ್ಲ, ಅದು ನಮ್ಮ ಹಳ್ಳಿಗಳ ಸಂಸ್ಕೃತಿ, ಜನಪದ ನಂಬಿಕೆ ಮತ್ತು ಪರಿಸರದ ಅವಿಭಾಜ್ಯ ಅಂಗವಾಗಿದೆ. ಮಳೆ ಬರುವ ಸುಳಿವನ್ನು ನೀಡುವ ಅದರ ಶಬ್ದ, ಹೊಲಗಳಲ್ಲಿ ಕೀಟಗಳನ್ನು ತಿನ್ನುವ ಅದರ ಸಹಾಯಕ ಪಾತ್ರ ಹಾಗೂ ಜನಪದ ಕತೆಗಳಲ್ಲಿ ಕಂಡುಬರುವ ಅದರ ಸ್ಥಾನ ಆಲ್ ಇವುಗಳ ಮೂಲಕ ಕೆಂಬೂತ ಪ್ರಕೃತಿಯೊಂದಿಗೆ ಮಾನವನ ಸಂಬಂಧವನ್ನು ಬಲಪಡಿಸುತ್ತದೆ. ಇಂದು ಪರಿಸರ ಸಮತೋಲನ ಕಾಪಾಡಲು ಇಂತಹ ಹಕ್ಕಿಗಳನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ.